2 ವರ್ಷಗಳಿಂದ ಸಾವಯವ ಕೃಷಿಕ ಶ್ರೀ ಸುನೀಲ್ ಕುಮಾರ್ Khuba ಉತ್ಪನ್ನಗಳನ್ನು ಮಾತ್ರ ಬಳಸಿ ತೊಗರಿ ಬೆಳೆಯುತ್ತಿದ್ದಾರೆ. ಉತ್ತಮ ಬೆಳವಣಿಗೆ ಮತ್ತು ಆರೋಗ್ಯಕರ ಸಸ್ಯಗಳು. ರೈತರಿಂದ ಹೆಚ್ಚು ಪೌಷ್ಟಿಕ, ಆರೋಗ್ಯಕರ ಸಾವಯವ ತೊಗರಿ ಖರೀದಿಸಿ, ಸ್ಥಳೀಯ ಸಾವಯವ ಕೃಷಿಯನ್ನು ಬೆಂಬಲಿಸಿ ಮತ್ತು ಉತ್ತಮ ಆರೋಗ್ಯಕ್ಕಾಗಿ ವಿಷ ಮುಕ್ತ ಆಹಾರವನ್ನು ಸೇವಿಸಿ. ಬನ್ನಿ, ಅವರು ಏನು ಹೇಳುತ್ತಾರೆಂದು ಕೇಳೋಣ.
ಕೊಂಚೂರು, ಚಿತ್ತಾಪುರ ತಾಲೂಕಿನ ಕೊಂಚೂರು ಗ್ರಾಮ, ಗುಲ್ಬರ್ಗ ಜಿಲ್ಲೆ. Khuba Soil Conditioner ಹಾಗೂ Khuba ಬೂಸ್ಟರ್ ಹಾಕಿ ಪ್ರತಿ ಎಕರೆಗೆ 2 ಚೀಲದಂತೆ ಕೊಟ್ಟಿದ್ದೇವೆ. ಇದು 2 ತಿಂಗಳ 2 ದಿನದ ಬೆಳೆ, ಅಂದರೆ 62 ದಿನದ ಬೆಳೆ. ಸುಮಾರು 2ರಿಂದ 2.5ರಿಂದ 3 ಫೀಟ್ ಎತ್ತರವಿದೆ. ನಾವು ಯಾವುದೇ ರೀತಿಯ ಕೆಮಿಕಲ್ ಬಳಸುವುದಿಲ್ಲ, ಕಳೆನಾಶಕ ಕೂಡ ಬಳಸುವುದಿಲ್ಲ. ಉತ್ತಮವಾದ ಬೆಳೆ.
ನಮ್ಮ ಭೂದೇವಿ ಭೂತಾಯಿ, ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತಿ. ಸಾವಯವ ಸಂಪ್ರದಾಯ ಮರೆತಿಲ್ಲ, ನಮ್ಮ ಭೂತಾಯಿ ಪೂಜೆ ಮರೆತಿಲ್ಲ. Khuba Soil Conditioner ಸೂಕ್ತ ಪೋಷಕಾಂಶ ಒದಗಿಸುತ್ತ, ಕಡಿಮೆ ಮಳೆ, ಹೆಚ್ಚು ಬಿಸಿಲು ಸಮಯದಲ್ಲಿ ಇಬ್ಬನಿಯನ್ನು ಸಂಗ್ರಹಿಸುತ್ತ ಸಸ್ಯವನ್ನು ಬೆಂಬಲಿಸುತ್ತದೆ. ಯಾವುದು ಬೆಳೆ ಮಣ್ಣು, ನೀರು, ಹವಾಮಾನಕ್ಕೂ ಸೂಕ್ತ. ಬೇರೆ ಗೊಬ್ಬರ ಬೇಕಿಲ್ಲ. ಸಾವಯವ ಬೀಜ ಸಂಸ್ಕರಣೆ, ನೀರಿನ ಸುರಕ್ಷತೆ, ಬೆಳವಣಿಗೆ ವರ್ಧಕಗಳು, ಹೂ ಬಿಡುವಿಕೆ, ಹಣ್ಣಿನ ವರ್ಧನೆ, ಕೀಟ ರೋಗ ತಡೆಗಟ್ಟುವಿಕೆ ಸ್ಪ್ರೇಗಳು. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯು ಬೆಳೆಯಲಿ, ಬೆಳೆಯಲಿ.